ಎಲ್ರಿಗೂ chaildhood ನೆನಪಿದ್ದೇ ಇರುತ್ತಲ್ಲ, ಹಾಗೆ ಈ ಹೊಂಗೆ ಮರದ ಎಲೆಯಲ್ಲಿ ನಾವು ಪೀಪಿ ಮಾಡಿ ಓದ್ತಾ ಇದ್ದಿದ್ದು ಎಲ್ರಿಗೂ ನೆನಪಿರುತ್ತೆ. ಇವತ್ತಿನ ವ್ಲಾಗಲ್ಲಿ chaildhood memories. ಇಲ್ಲಿ ಹೊಂಗೆ ಮರ ಐತೆ, ಪಿಪಿ ಮಾಡೋಣ
ಹಾ, ಯಾವ್ದೋ ಚೆನ್ನಾಗಿರೋದ್ ಕಿತ್ಕೋಬೇಕು.
ಬಾ ನೋಡೋಣ.
ಮ ಈ ಕಡೆ ಐತೆ ಹೆಚ್ಚದ.
ನಾವು ಚಿಕ್ಕ ಹುಡುಗಿನಾಗ ಈ ಹೊಂಗೆ ಮರದಲ್ಲಿ ಪಿಪಿ ಮಾಡ್ತಾ ಇದ್ದೋ. ನೋಡೋಣ, ಇವಾಗ ನಾನು ಮಾಡ್ತೀನಿ. ತುಂಬ ವರ್ಷ ಆಗಿದೆ ಮಾಡಿರೋದು. ನೋಡೋಣ ಹೇಗೆ ಬರುತ್ತಾ ಇಲ್ವಾ ಪಿಪಿ ಸೌಂಡು ನೋಡೋಣ. ತಗೋರುದ್ಯಾ ವಿಡಿಯೋ ಮಾಡಿ. ಹಳೆ ಕಾಲದಲ್ಲಿ ನಾನು ಚಿಕ್ಕ ಹುಡುಗಿನಾಗ ಮಾಡ್ತಾ ಇದ್ದಿದ್ದು. ನೋಡೋಣ, ಇವಾಗ ಅಲ್ಲೇ ತುಂಬ ವರ್ಷ ಆಗಿದೆ, ನೋಡೋಣ ಸೌಂಡ್ ಬರುತ್ತಾ ಬರಲ್ವಾ ಅಂತ. ಈ ಥರ ಫೋಲ್ಡ್ ಮಾಡ್ತೀನಿ. ಈಗ ಮಳೆ ಬಿದ್ದಿರೋದ್ರಿಂದ ಚೆನ್ನಾಗಿ ಧೂಳೆಲ್ಲ ಏನೂ ಇರೋಲ್ಲ, ಕ್ಲೀನಾಗಿರುತ್ತೆ ಎಲೆ. ಹಿಂಗೆ ಸುತ್ತೀನಿ, ಸುತ್ತಬಿಟ್ಟು ನೋಡೋಣ. Ready start. Okay, ತುಂಬ ವರ್ಷದ ನಂತರ ನಾನು ಮಾಡಿದ ಪಿ ಪಿ ಇದು. ತುಂಬ ಚೆನ್ನಾಗಿ ಸೌಂಡ್ ಬರ್ತಾ ಇದೆ, ಫುಲ್ ಖುಷಿ ಆಗ್ತಾಯಿತ್ತು ನನಗೇನೆ. ಅಯ್ಯೋ ನಂದು ಲೂಸ್ ಆಯಿತು, ಅಯ್ಯೋ ನಂದು ಲೂಸ್ ಆಯಿತು. ರೆಡಿ ಮಾಡ್ತೀವಿ. ಕೇಳಿಸಲ್ಲ sound. ಹ್ಞೂ one two three start.
One two three start.
Music ಥರ ಬರಬೇಕು. One two three one two three one two three one two three.
One two three.
ನನ್ನ ಪಿ ಪಿ ವಯಸ್ಸಾಯ್ತು, ಸೌಂಡೇ ಬರ್ತಾ ಇಲ್ಲ.
Bye bye friend.
ಏಯ್, ಒಳ್ಳೆ ಸೊಳ್ಳೆ ಸೌಂಡ್ ಬರ್ತಾ ಇಲ್ವಾ? ಈ ಸೌಂಡ್ ಯಾವ ಥರ ಇದೆ? ನಂಗಂತೂ ಸೊಳ್ಳೆ ಥರ ಸೌಂಡ್ ಕೇಳಿಸ್ತಾ ಇದೆ. ನಿಮ್ಗೆ ಯಾವ ಥರ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮಾ ಆನೆ ಸೌಂಡ್ ನೋಡ್ತೀನಿ.
ಹ್ಞೂ
ಏ ಓಕೆ ನಾವು ನಂಗೆ ಬಾಯಿ ಸುಸ್ತಾಗ್ಬಿಡ್ತು.
ಬಾಯಿ ನೋವೆಂತಂತೆ ಹೃದಯ. ಉಫ್, ನನಗೂ ಬಾಯಿ ನೋವು ಬಂತು ತುಂಬ ವರ್ಷದ ನಂತರ.
ತೊಳಿ ಆನೆ ಆನೆ ಸೊಂಡ್ಲು.
ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ chaildhood ನೆನಪಾಯಿತು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್. ಇಲ್ಲಿ ನಮ್ಮ ಬುಜ್ಜು ಮಿಸ್ ಆಗಿದ್ದಾಳೆ, ಬರಲ್ಲ ನಾನು ಅಂದ್ಬಿಟ್ಟು ಫ್ರೆಂಡ್ ಜೊತೆ ಆಟ ಆಡ್ಕೊಂಡಿದ್ದಾಳೆ. ನಾವಿಲ್ಲಿ ನಾನು ವಾಕ್ ಮಾಡ್ದಂಗೂ ಆಗುತ್ತೆ, ಹಂಗೆ ಸೈಕಲ್ ತುಳ್ದಂಗೂ ಆಗುತ್ತಲ್ಲ ಅಂದ್ಬಿಟ್ಟು ಬಂದೆ. ಹಂಗೆ ಹೃದಯನೂ ಬತ್ತೀನಮ್ಮ ಅಂದ್ಲು. ಹಂಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬ ಇಷ್ಟ ಆಗಿದೆ ಅಂದರೆ, chaildhood ನೆನಪಾಗಿದೆ ಅಂದರೆ ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏ ಏ ಏ ಏ
ಫ್ರೆಂಡ್ಸ್, ನಮ್ಮಮ್ಮ ನನ್ನ ಸೈಕಲ್ ತುಳಿತಾರಂತೆ. ನಮ್ಮಮ್ಮ ತುಳಿತಾರೆ ಆ್ಯಕ್ಚುಲಿ, ಒಂದ್ಸಲ ತುಳಿದಿದ್ರು. ಮಾ ಗಾಡಿ. ಓಕೆ ನೋಡಿ ತುಳಿತಾ ಇದ್ದಾರೆ.
ವಾಕು ಸೈಕ್ಲಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಅಡುಗೆ ಮಾಡಬೇಕಲ್ವ. ನಾನು ಬೆಳಗ್ಗೆನೇ ನೆನಾಕಿದ್ದ ಕಾಬೂಲ್ ಕಡಲೆ ಇತ್ತು, ಅದನ್ನು ಸಲಾಡ್ ಮಾಡೋಣ ಅಂದ್ಬಿಟ್ಟು ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಅದ್ರ ಜೊತೆ ಸ್ವಲ್ಪ ನಿಂಬೆ ರಸ ಮತ್ತು ಮೊಸರನ್ನು ಹಾಕ್ಬಿಟ್ಟು ಸಲಾಡ್ ರೆಡಿ ಮಾಡಿಕೊಂಡೆ. ಅದ್ರ ಜೊತೆ ಹಾಗೆ ಮಕ್ಕಳಿಗೂ ಕೂಡ ಎರಡು ಆಮ್ಲೆಟ್ ಹಾಕಿ ಅದ್ರ ಮೇಲೆ ಚೀಸ್ ಹಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಚಿಲ್ಲಿ ಸೀಡ್ಸ್ ಕೂಡ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ಬೋದು, ಇಲ್ಲ ಅಂದ್ರಿಲ್ಲ. ಹಾಗೆ ನಾವು ಪಿಜ್ಜಾ ಮೇಲೆಲ್ಲ ನಾವು ಯೂಸ್ ಮಾಡ್ತೀವಲ್ವ ಆರ್ಗಾನ್ಸ್ ಅಂತ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಬಟರ್ ಇದ್ದರೆ ಬಟರು, ಇಲ್ಲಾಂದರೆ ತುಪ್ಪ ಹಾಕ್ಬಿಟ್ಟು ಮಕ್ಕಳಿಗೆ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಅದ್ರ ಮೇಲೆ ವೆಜಿಟೇಬಲ್ಸ್ ಇದ್ದರೂ ಕೂಡ ಹಾಕ್ಬೋದು. ನನ್ನ ಹತ್ರ ಸ್ವಲ್ಪ ಬ್ರೊಕೊಲಿ ಕೂಡ ಇತ್ತು, ಬೇಯಿಸಿರೋ ಅಂಥ ಬ್ರೊಕೊಲಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೈ ಮಾಡಿಬಿಟ್ಟು ಹಾಗೆ ಕೊಟ್ಟೆ. ನೈಟು ಊಟ ಮುಗಿಸಿ ಇವತ್ತಿನ ದಿನ ಹೇಗಿತ್ತು ಅಂತ ನೋಡಿದ್ರಲ್ಲ. ಈ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much.